ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು.
ಅಜ್ಜಿ, ನನ್ನ ಪ್ರೀತಿಯ ಅಜ್ಜಿ.
ಯಾಕಲ್ಲ ಪಾಪ?
ಅಜ್ಜಿ, ಒಂದ್ ಕಾಮಿಡಿ ಹೇಳ. ನೀನೆದ್ದು ಹೊಸ ಸೀರೆ ಉಡ್ಕೊಂಡಿದ್ದೆ, ಮನೆ ಪೂಜೆ ಮಾಡಿದ್ಯ ಅಂತ ನಾನು ಹೊಸ ಬಟ್ಟೆ ಇಟ್ಕೊಂಡಿದೀನಿ. ಅಕ್ಕಪಕ್ಕದ ಮನೆಗಳಿಗೆಲ್ಲ ನೋಡಿದ್ರೆ ಯಾತ ಅಂತ ಮನೆ ಮುಂದೆಲ್ಲ ರಂಗೋಲಿ ಹಾಕಿ ಯಾತ ಇವತ್ತು ಭೀಮನ ಅಮಾವಾಸ್ಯೆ ಅಂತ ಮಾತಾಡ್ತಾರೆ, ಪೂಜೆ ಮಾಡ್ತಾರೆ. ಯಾಕಜ್ಜಿ ಇವತ್ತು ಹಬ್ಬ ಮಾಡ್ತಾರೆ ಏನು?
ಅಯ್ಯೋ ಪಾಪ, ಇವತ್ತು ಭೀಮನ ಅಮಾವಾಸ್ಯೆ ಅಲ್ಲ, ಹೆಣ್ಮಕ್ಳೆಲ್ಲ ಮದುವೆ ಆಗಿರೋರು ಆ ಮನೆಗೆ ಹಬ್ಬ ಮಾಡ್ದಂಗೆ ಮಾಡ್ತಾರೆ. ತನ್ನ ತಾಳಿ ಗಟ್ಟಿ ಇರ್ಲಿ ಅಂತನ್ಬಿಟ್ಟು ಇದು ಗಂಡಂಗೆ ಪಾತ್ ಪೂಜೆ ಮಾಡ್ತಾರೆ ಕಣೋ ಇವತ್ತು.
ತಾಳಿ ಗಟ್ಟಿ ಇರ್ಲಿ ಅಂತ ಪೂಜೆ ಮಾಡ್ತಾರೆ. ಯಾಕಜ್ಜಿ ಇವತ್ತು ಪೂಜೆ ಮಾಡಿಲ್ಲ ಅಂದ್ರೆ ತಾಳಿ ಏನು ಮೆತ್ತಗಾಗ್ತೈತೇನು?
ಏ ಪಾಪ, ಹಂಗೆಲ್ಲ ಮಾತಾಡಬಾರ್ದು. ಏನು ಮತ್ತೆ ನನಗೆ ಸಿಟ್ಟು ಬಂದ್ರೆ ನೀನು ಸರಿಯಾಗಿ ಬಿಡ್ತೀನಿ ಏಟ್ ನೋಡು.
ಮತ್ತೀಗ ಅದೇನು ಕರೆಕ್ಟಾಗಿ ಹೇಳು ನನಗೆ.
ಸರಿ ಬಾ ಕುಕ, ಹೇಳ್ತೀನಿ.
ಹ್ಞೂ, ಹೇಳಿ ಇವಾಗ.
ಒಂದು ಕತೆ ಹೇಳ್ತೀನಿ ಕೇಳು ಪಾಪ. ಒಬ್ರು ಬ್ರಾಹ್ಮಣ ಗಂಡ ಹೆಂಡತಿ ಏನ್ ಮಾಡ್ತಾರೆ ಅಂದ್ರೆ ಕಾಶಿಗೋಗಿ ಶಿವನ್ನ ಪೂಜೆ ಮಾಡಕ್ಕೆ ಅನ್ಕಂತಾರೆ ಹೋಗ್ಬೇಕು ಅಂತಂದು. ಅವ್ರಿಗೆ ಒಬ್ಳು ಮಗಳಿರ್ತಾಳೆ. ಆ ಹುಡ್ಗಿನ ಜೊತೆ ಕರ್ಕೊಂಡು ಹೋಗಕ್ಕೆ ಇವ್ರಿಬ್ರಿಗೂ ಇಷ್ಟ ಇರಲ್ಲ.
ಅದು ಎಲ್ಲ ನನ್ನಂಗೆ ಕೇಣಿ ಪುಟ್ಟಿರ್ಬೇಕು ಹೇಳ, ಅದಕ್ಕೆ ಕರ್ಕೊಂಡು ಹೋಗಲ್ಲ ಅಪ್ಪ ಅಮ್ಮಯ್ಯ.
ಹಂಗೆಲ್ಲ ತರಲೆ ಕ್ವಶನ್ ಕೇಳಬಾರ್ದು ನೀನು, ಸುಮ್ಮನೆ ಕೇಳು.
ಹಾ ಸರಿ ಹೇಳು.
ಅವಳು ಬೆಳೆದು ದೊಡ್ಡ ಹುಡುಗಿಯಾಗಿರ್ತಾಳೆ. ಸುಮ್ಮನೆ ಜೊತೆಗೆ ಕರ್ಕೊಂಡು ಹೋಗೋದು ಆಗಲ್ಲ ಅಂತಂದ್ಬಿಟ್ಟು ದೊಡ್ಡ ಮಗ ಇರ್ತಾನಲ್ಲ, ಅವ್ನು ಬೇರೆ ಮದುವೆ ಆಗಿರುತ್ತೆ, ಅದಕ್ಕೆ ಮನೆಗೆ ಬಿಟ್ಟು ಹೋಗ್ತಾರೆ ಅವರು. ಅದ್ರಾಗ ಹೇಳ್ತಾರೆ, ನಾವಿಬ್ರು ಏನಾದರೂ ವಾಪಸ್ ಬರಲಿಲ್ಲ ಅಂದರೆ ನೀನು ಅವಳಿಗೆ ಮದುವೆ ಮಾಡೋ ಜವಾಬ್ದಾರಿ ನಿಂದೆ ಅಂತಂದ್ಬಿಟ್ಟು ಹೇಳೋಗ್ತಾರೆ.
ಅಲ್ಲ ಜಿ, ಕಾಶಿಗೆ ಹೋಗೋರು ಬರ್ತಾರ ತಾನೆ, ಅವ್ರು ಯಾಕೆ ಹಂಗಂತ ಹೇಳೋಗ್ತಾರೆ?
ಎಲ್ಲ ಟೈಮು ಒಂದೇ ಥರ ಇರ್ಬೇಕಲ್ವೇನು ಪಾಪ? ಎಷ್ಟು ವರ್ಷಗಳು ಕಳೆದ್ರೂ ಅವರು ಗಂಡ ಹೆಂಡತಿ ಹಿಂದಕ್ಕೆ ಬರೋದೇ ಇಲ್ಲ ಹೋದರು. ಆ ಮಗ ಇರ್ತಾನಲ್ಲ, ಅವನು ತಲೆ ಕೆಡಿಸ್ಕೊಂಬಲ್ಲ ತಂಗಿ ಮದುವೆ ಮಾಡಕ್ಕೆ. ಅವನಿಗೇನಂದ್ರೆ ಸುಮ್ಮನೆ ಮದುವೆ ಮಾಡಿ ದುಡ್ಡೆಲ್ಲ ಖರ್ಚಾಗ್ತೈತೆ ಅಂತಂದು ಅವನು ಅನ್ಕೊಂತಾನ ಅವ್ರ ಅಣ್ಣಯ್ಯ.
ತೂ ಪಾಪ, ಅವಕ್ಕ ಏನ್ ಮಾಡ್ಬೇಕ?
ಮತ್ತೇನು ಗೊತ್ತೇನು ಪಾಪ, ಆ ಹುಡುಗಿ ಹೆಸ್ರಾಗೆ ಆಸ್ತಿ ಎಲ್ಲ ಇರ್ತೈತೆ. ಮದುವೆ ಮಾಡಿರೆಲ್ಲ ಅವಳಿಗೆ ಸೇರ್ಕೊಂತೈತೆ, ಮಕ್ಳಿಗೆಲ್ಲ, ನನಗೆ ಬರಲ್ಲ ಅಂತಂದ್ಬಿಟ್ಟು ಅದಕ್ಕೆ ಅವನ್ ಮದುವೆ ಮಾಡಲ್ಲ ಹಂಗೆ, ನನಗೆ ಆಗ್ತೈತೆ ಅವಳು ಸತ್ರೆ ಅಂತ.
ಮತ್ತೀಗ ಅವಕ್ಕ ಏನ್ ಮಾಡ್ದೈತೆ?
ಏನು ಮಾಡಲ್ಲ. ಆವಾಗ ದೇಶದ ರಾಜ ಇರ್ತಾನಲ್ಲ, ಅವನೊಂದು ವಿಚಿತ್ರವಾದ ಘೋಷಣೆ ಮಾಡ್ತಾನಂತೆ. ಏನಂದ್ರೆ ಆ ಮಗ ಸತ್ತೋಗಿರ್ತಾನಂತೆ, ಆತನ ಜೊತೆ ಅಂತ್ಯ ಸಂಸ್ಕಾರ ಮಾಡ್ಬೇಕಿನ್ನ ಮುಂಚೆನೆ ಮದುವೆ ಮಾಡ್ಬೇಕು ಅಂತಂದ್ಬಿಟ್ಟು ಕೇಳ್ಕಂತಾನಂತೆ. ಮತ್ತೆ ಇದಕ್ಕೆಲ್ಲ ಪ್ರಜೆಗಳು ಒಪ್ಕೋಬೇಕು ಅಂತೇನೋ ಕೇಳ್ತಾನಂತೆ.
ಅಲ್ಲ ಕಣಜ್ಜಿ, ಮೋಸ ತಾನೆ, ಮಗ ಸತ್ತೋಗ್ಯ ತಾನೆ. ಸತ್ತೋದ್ರೆ ಆ ಹೆಣ್ಣು ಜೊತೆ ಮದುವೆ ಮಾಡಕ್ಕಾಗ್ತೈತೆ? ಹೆಣ್ಣು ಯಾರು ಕೊಡ್ತಾರೆ?
ಅದಕ್ಕೆ ಜನ ಒಪ್ಕೊಂಬಲ್ಲ.
ಆಮೇಲೆ ಏನಾಗ್ತೈತೆ?
ಅದಕ್ಕೆ ಇವನ್ ದುರಾಸೆ ಅಣ್ಣ ಇರ್ತಾನಲ್ಲ, ಅವನೇನ್ ಮಾಡ್ತಾನೆ ಅಂದ್ರೆ ತನ್ನ ತಂಗಿನ ಅದೇ ಅವನು ಮಗ ಸತ್ತಾಗಿರ್ತಾನಲ್ಲ ಕೊಟ್ಟು ಮದುವೆ ಮಾಡ್ಬೇಕಂತ ಇವನು ತಲೆ ಕೆಡ್ಸ್ಕೊಂತಾನೆ. ತಂಗಿಗೆಲ್ಲನ ಹೇಳ್ಬಿಟ್ಟು ರಾಜನ ಹತ್ರ ಕರ್ಕೊಂಡ್ ಬರ್ತಾನೆ. ಕರ್ಕೊಂಬಂದ್ಬಿಟ್ಟು ಅದ್ರ ಬದ್ಲಿಗೆ ಅವ್ನ್ ದುಡ್ಡಿಸ್ಕೊಂತಾನೆ ಅವ್ರ ಅಣ್ಣಯ್ಯ.
ಅಥವಾ ಪಾಪ, ಇಂಥ ಅಣ್ಣ ಮಾತ್ರ ಇರಬಾರ್ದು ಯಾರಿಗೂನು.
ಹಿಂಗೆ ಮದ್ವೆ ಮಾಡ್ತಾರೆ. ಆ ಹುಡುಗಿನನ್ನು ಮತ್ತೆ ಸೈನಿಕರು ಇರ್ತಾರಲ್ಲ, ರಾಜ್ಕುಮಾರ್ನ ಹೆಣನ ಸುಡಕ್ ಹೋಗ್ತಾರೆ. ಸುಡಕ್ಕೆ ಭಗೀರಥಿ ನದಿ ಅಂತ ಇರುತ್ತೆ, ಅಲ್ಲಿಗೆ ತಕೊಂಡ್ ಹೋಗ್ತಾರೆ. ಆ ಟೈಮಾಗೆ ಜಾಸ್ತಿ ಮಳೆ ಬರ್ತೈತಂತೆ.
ಅಯ್ಯೋ, ಆ ಹುಡುಗಿ ಅದೃಷ್ಟನೇ ಚೆನ್ನಾಗಿಲ್ಲ.
ಅವಾಗ ಅವರೆಲ್ಲ ಏನ್ ಮಾಡ್ತಾರಂದ್ರೆ ಆ ಹುಡುಗಿನ ಎಣತಕ್ಕೆ ಬಿಟ್ಬಿಟ್ಟು ಎಲ್ಲಾರು ಮಳೆಯಿಂದ ತಪ್ಪಿಸ್ಕೊಂಬಕ್ ಓಡೋಗ್ತಾರಂತೆ. ಹುಡುಗಿ ಈಗ ರಾಜ್ಕುಮಾರಿ ಅಲ್ಲ, ರಾಜ್ಕುಮಾರ್ ಅವ್ರ ಅಪ್ಪ ಇರ್ತಾನಲ್ಲ, ಅವನು ಹೇಳ್ತಾನಂತೆ ಹೆಣ ಬಿಟ್ಟು ಬರಕ್ ಹೇಳು ಅಂತನ್ಬಿಟ್ಟು ಹೇಳ್ತಾನಂತೆ. ಆದ್ರೆ ಅವಳು ತನ್ನ ಗಂಡನ ಹೆಣ ಬಿಟ್ಬಿಟ್ಟು ಬರಲ್ಲ ಅಂತಂದು ಹೇಳ್ತಾಳೆ.
ಅಯ್ಯೋ ಪಾಪ, ಎಷ್ಟು ಪ್ರೀತಿ.
ಅವಾಗ ಆ ಹುಡುಗಿ ಹೆಣ ನೋಡ್ಕೊಂಡೆ ಹೇಳ್ಕಂತೈತಂತೆ ಮನ್ಸಾಗಿ, ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ನನ್ಗೆ ಈ ಸಂದರ್ಭ ಬರ್ತಿರ್ಲಿಲ್ಲ. ಹಿಂಗೆ ಒಂದಿನ ಕಳಿತೈತ. ಬೆಳಗ್ಗೆನೆ ಆಷಾಢ, ಎಲ್ರು ಪೂಜೆ ಮಾಡ್ತಾರ. ಅವ್ರ ಅಪ್ಪ ಅಮ್ಮ ನೆನ್ಸ್ಕೊಂಡು ನದಿ ಸ್ನಾನ ಮಾಡಿ ಮಣ್ಣಾಗಿ ದೀಪಗಳು ಮಾಡಿಬಿಟ್ಟು ಮತ್ತೆ ಅಲ್ಲಿ ಬಿದ್ದಿರ್ತೈತಲ್ಲ, ಆ ಬಿದ್ದಿರೋ ಮರದಿಂದ ನಾರನ್ನ ತೆಗೆದುಬಿಟ್ಟು ಮತ್ತೆ ಅವ್ರ ಅಪ್ಪ ಅಮ್ಮ ಎಲ್ಲ ಪೂಜೆ ಮಾಡಾರಲ್ಲ, ಅದನ್ನೇ ಅವಳು ನೆನಪಿಸ್ಕೊಂಡು ಅವಳು ಕೂಡ ಹಂಗೆ ಮಾಡ್ತಾಳೆ. ಮತ್ತೆ ಕಡುಬಿನ ಬದಲಿಗೆ ಮಣ್ಣಿನ ಮುದ್ದೆನ ಮಾಡ್ತಾಳಂತೆ. ಅವಳಂಗೆ ಮಾಡ್ಬೇಕಾರೆ ಹೊಸ್ದಾಗ್ ಮದುವೆ ಆಗಿರೋ ಹುಡುಗ ಹುಡುಗಿ ಬಂದ್ಬಿಟ್ಟು ನೀನೇನು ಮಾಡ್ತಿದ್ಯಾ ಅಂತ ಕೇಳ್ತಾರಂತೆ. ಶವ ಮುಂದೆ ಯಾಕೆ ಹಿಂಗೆ ಪೂಜೆ ಮಾಡ್ತಿದ್ಯಾ ಅಂತಂದು. ಆವಾಗ ಅವಳು ಆಗಿದ್ದೆಲ್ಲ ಹೇಳ್ತಾಳಂತೆ, ಈ ಥರ ಆಯಿತು ಅಂತಂದ್ಬಿಟ್ಟು ಅಂತ. ಇವಾಗ ನಾನು ಒಂಟಿ ಮಣ್ಣಿನ ಮುದ್ದೆ ಮಾಡಿಕ್ಕಿದ್ದೀನಿ, ಅದನ್ನು ಕೂಡ ಒಡೆಯೋಕ್ಕೆ ಯಾರು ಇಲ್ಲ, ನಾನು ಒಂಟಿ ಆಗ್ಬಿಟ್ಟೆ ಅಂತ ಅಳ್ತಾಳಂತೆ. ಆವಾಗ ಅಲ್ಲಿ ಆ ಹುಡುಗ ಇರ್ತಾನಲ್ಲ, ಅವನು ನಾನೇ ಹೊಡಿತೀನಿ ಅಂತ ಹೇಳ್ಬಿಟ್ಟು ಹೊಡೆದ್ಬಿಟ್ಟು ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡ್ತಾನಂತೆ.
ಅಲ್ಲ ಕಣಜ್ಜಿ, ಗಂಡ ಸತ್ತೈತೆ, ದೀರ್ಘ ಸುಮಂಗಲಿ ಭವ ಅಂದ್ರೆ ಅವನೇನ್ ಬದುಕತ್ತಾನೆ?
ಇವಾಗ ನೀನ್ ಕೇಳ್ದಲ್ಲ, ಹಂಗೆ ಆ ಹುಡುಗಿನೂ ಕೇಳ್ತೈತೆ, ಈ ತರ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಿದ್ರೆ ನನ್ನ ಗಂಡ ಹೆಂಗ್ ಬದುಕ್ ಬರ್ತಾನೆ ಅಂತಂದ್ಬಿಟ್ಟಂತ. ಆ ಹುಡ್ಗ ಅನ್ನತ್ತೆ, ಅವನು ಬರೀ ನಿದ್ದೆ ಮಾಡ್ತಾವನ ಅಷ್ಟೇ, ನೀನ್ ಯಾಕೆ ಅವನ್ನ ಎದಾಳ್ಸ್ಬಾರ್ದು ಅಂತ ಅಂತಾನಂತೆ. ಅವಾಗ ಅವಳು ಸಖತ್ತು ಖುಷಿ ಪಡ್ತಾಳೆ, ಹೋಗಿ ಎದಾಳ್ಸಿದ್ರೆ ಅವ್ನು ಕಂಡ್ಬಿಡ್ತಾನೆ.
ಅಪ್ಪ ಹೆಂಗ ಆ ಹುಡುಗಿ ಕೊನೆಗೂ ಮೋಸ ಆಗ್ಲಿಲ್ವಲ್ಲ, ಸತ್ತಾಗ್ಯಾರಂತ ಎಲ್ಲಾರು ಅನ್ಕೊಂಡಾರೆ, ಪಾಪ ನಿದ್ದೆ ಮಾಡ್ತಿತ್ತೇನ.
ಆಮೇಲೆ ಪಾಪ ಇವ್ರು ಯಾರು ಬಂದಿದ್ ಗಂಡ ಹೆಂಡ್ತಿ ಅಂತ ನೋಡ್ತಾಳೆ, ಅವ್ರ ಆಲೆ ಅಲ್ಲಿರಲ್ಲ. ಮನ್ಸಾಗೆ ಶಿವ ಪಾರ್ವತಿ ನೆನಪಿಸ್ಕೊಂಡಿರ್ತಾಳಲ್ಲ, ಅಲ್ಲಿಗೆ ಶಿವ ಪಾರ್ವತಿನೇ ಬಂದಿರ್ತಾರೆ. ಅವ್ರಿಗೆ ಕೈ ಮುಕ್ಕಂತಾಳೆ. ಆಮೇಲೆ ಹೆಣ ಸುಡಕ್ ಬಂದಿರ್ತಾರಲ್ಲ ರಾಜ್ಕುಮಾರ ಮತ್ತೆ ಜನಗಳೆಲ್ಲ ನೋಡಿ ಅವ್ರಿಗೆ ಒಂಥರ ಆಗ್ಬಿಡ್ತೈತೆ. ಇಬ್ರು ಹಿಂಗ್ ಕೈ ಮುಗಿತಾ ಇರ್ತಾರ ಗಂಡ ಹೆಂಡ್ತಿ. ಅಪ್ಪ ಇವ್ನ್ ಬದುಕ್ಬಿಟ್ನಾ ಅಂತ ಅನ್ಬಿಟ್ಟು ಈ ಸುದ್ದಿ ಎಲ್ಲ ಊರ್ ಕಡೆ ಎಲ್ಲ ಹರಡ್ಬಿಡ್ತೈತೆ. ಅದಕ್ಕೆ ಭೀಮನ ಅಮಾವಾಸ್ಯೆಗೆ ಜನಗಳು ಹಿಂಗ್ ಪೂಜೆ ಮಾಡ್ತಾರೆ.
ಅದಕ್ಕೆ ಇವತ್ತು ಪೂಜೆ ಮಾಡೋದು. ನನ್ನ ಗಂಡಂಗೆ ಆಯಸ್ಸು, ಆರೋಗ್ಯ, ಸುಖ, ಸಮೃದ್ಧಿ ಕೊಡಪ್ಪ ದೇವ್ರೆ ಅಂತಂದ್ಬಿಟ್ಟು ಹೆಣ್ಮಕ್ಳು ಪೂಜೆ ಮಾಡ್ತಾರೆ. ಇವಾಗ ಗೊತ್ತಾಯ್ತಾ ಕತೆನ ಅರ್ಥ?
ಹ್ಞೂ ಕಣಜ್ಜಿ, ಗೊತ್ತಾತು. ಒಂದೇ ಒಂದ್ ನಿಮಿಷ ಇರು. ಅಲೋ, ಏನಲ್ಲ ಪಾಪ ಯಮ, ಇವತ್ತು ಭೀಮನ ಅಮಾವಾಸ್ಯೆ, ಅಪ್ಪಂಗೆ ಪೂಜೆ ಮಾಡು. ಯಾವಾಗ ನಾವೆಂದು ನಡ್ಸ್ಕೊಂಡ್ ಬಂದಿಲ್ಲ ಯಮ. ಪಾಪ ಪೂಜೆ ಮಾಡಿ ಬೇಡ್ಕೆ, ನನ್ ಗಂಡಂಗ ಆಯಸ್ಸ ಆರೋಗ್ಯ ಕೊಡ್ಲಿ ಅಂತಂದು, ಮತ್ತೆ ದೀರ್ಘ ಸುಮಂಗಲಿ ಭವ ಅಂತಂದು ಆಶೀರ್ವಾದ ಮಾಡಿಸ್ಕೆ, ಸರಿನೇ? ಮನೆಗೆ ಹಬ್ಬ ಮಾಡು. ಹೆಂಗ? ನೀನಂತನು ಬಲ್ ಸೋಂಬೇರಿ ಆಗಿದ್ದಮ್ಮ.